ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಅದು ದ್ರುಪದ ದ್ರೋಣರ ದ್ವೇಷದ ಕಾರಣದ್ದು. ಯಾಕೆಂದರೆ ಹದಿನೆಂಟು ದಿನ ಮುಗಿದಾಗ ದೃಷ್ಟದ್ಯುಮ್ನನೂ ಬದುಕಿದ್ದ, ಯುದ್ಧ ಮುಗಿದ ಮೇಲೆ ಶಿಖಂಡಿ ಬದುಕಿದ್ದ, ಪಾಂಚಾಲರ ಇನ್ನು ಹಲವು ವೀರರು ಬದುಕಿದ್ರು. ಅಶ್ವತ್ಥಾಮ ಹೋಗಿ ಎಲ್ಲರನ್ನೂ ಕೊಂದಾಕ್ಬಿಟ್ಟ. ಬ್ರಾಹ್ಮಣನಾಗಿ ಬ್ರಾಹ್ಮಣ ಏನು ಬೇಕೋ ಏನು ಮಾಡಬೇಕೋ ಅದನ್ನು ಮಾಡೋದು ಬಿಟ್ಕೊಂಡು ಇಲ್ಲಿ ಕ್ಷತ್ರಿಯರು ಮಾಡಬೇಕಾದ ಕೆಲಸಕ್ಕೆ ಬಂದಿದೆಯಲ್ಲ, ನಿನ್ನನ್ನು ನಿನ್ನಂಥವ್ರಿಗೆ ವಧೆಯೇ ಶಿಕ್ಷೆ ಅಂತ. ಅವನು ಉತ್ತರ ಕೊಡಲ್ಲ, ಆದರೆ ಕೆಂಗ್ ಕೆಂಗಣ್ಣಿನಿಂದ ಇವನನ್ನು ನೋಡ್ತಾನೆ ಅಶ್ವತ್ಥಾಮ. ಮೊದಲೇ ಅವನು ಸಿಟ್ಟಿನವನು ಬೇರೆ. ತಮಸಾ ನಿದ್ರೆಯ ಚೈವ ಪುನರೇವವ್ಯದೀರ್ಯತ ಅಂತ ಮೂರು ಸಮಸ್ಯೆ ಆಯ್ತಂತೆ ಅವರಿಗೆ. ಒಂದು ಅರ್ಜುನನ ಆಕ್ರಮಣ, ಎರಡನೇದು ಕತ್ತಲೆ, ಮೂರನೇದು ನಿದ್ರೆ.
ಹ್ಞೂ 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 ಅಯ್ಯೋ ಹ್ಞೂ ಹ್ಞೂ ಯಾಕೆ ಬೇಕಿತ್ತು ಮತ್ತೆ?
ಎಷ್ಟು ಸಲ ಪಾಂಚಾಲ ಸೈನ್ಯವನ್ನು ನಾಶ ಮಾಡಿದ್ರು ನಾಶ ಮಾಡಿದ್ರು ಅಂತ ಬಂದರು ಅಷ್ಟು ಜನ ಪಾಂಚಾಲರು ಕಾಣಿಸ್ತಾರೆ. ಅಷ್ಟು ದೊಡ್ಡ ಇದು ಅವರದ್ದು. ಆದರೆ ಅಲ್ಲಿ ಒಬ್ಬಳು ಒಂದು ಒಬ್ಬ ಹುಡುಗಿ ಉಳ್ಕೊಳತ್ತಾಳಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಬ್ಬನೇ ಒಬ್ಬ ಗಂಡು ಮಗು, ಮೊಮ್ಮಗು ಹೀಗೆ ಕೂಡ ಉಳಿಯಲ್ಲ. ಪಾಂಡವರಲ್ಲಾದರೂ ಅವನು ಪರೀಕ್ಷಿತ ಉಳ್ಕೊಂಡ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಾವು ಯುದ್ಧ ಪರ್ವ, ಯುದ್ಧ ಪರ್ವದಲ್ಲಿ ಹದಿನಾಲ್ಕನೇ ದಿನದ ಯುದ್ಧ ಮುಗಿದು ರಾತ್ರಿ ಯುದ್ಧ ಅದರ ಮಧ್ಯದಲ್ಲಿದ್ದೀವಿ. ಅದ್ರ ಜೊತೆಗೆ ಅಂತಃಕಲಹ, ಕೌರವರ ಪಾಳದಲ್ಲಿ ಭಿನ್ನಾಭಿಪ್ರಾಯಗಳು, ಜಗಳ ಅದೆಲ್ಲವನ್ನು ಕೂಡ ನೋಡ್ತಾ ಇದ್ದೀವಿ. ಇದೆಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ sir. Thank you very much sir. So ನಾವು ಅಶ್ವತ್ಥಾಮ ಮತ್ತು ಅದಕ್ಕಿಂತ ಮುಂಚೆ ಕೃಪಾ ಕೃಪಾ ಮತ್ತು ದುರ್ ಕರ್ಣನ ಮಧ್ಯೆ, ಅದಾದಮೇಲೆ ಅಶ್ವತ್ಥಾಮ ಮತ್ತು ಕರ್ಣನ ಮಧ್ಯೆ ವಾಗ್ಯುದ್ಧವನ್ನು ನೋಡಿದ್ವಿ. ಆಮೇಲೆ ಯುದ್ಧ ಕೂಡ ಶುರು ಆಯಿತು ಮತ್ತು ಕರ್ಣ ಮತ್ತು ಅರ್ಜುನನ ಮಧ್ಯೆ ಯುದ್ಧ ಬಗ್ಗೆ ತಾವು ಹೇಳ್ತಾ ಇದ್ದೆ ಸರ್. ಯಾ
ಈ ಕಡೆನಲ್ಲೇ ಅಶ್ವತ್ಥಾಮ ಮತ್ತು ದುರ್ಯೋಧನರ ನಡುವೆ ಒಂದು ಮಾತುಕತೆಯಾಗಿ ದುರ್ಯೋಧನ ಒಂದು ಸ್ವಲ್ಪ ಆಕ್ಷೇಪಿಸಿದ, ಅದಕ್ಕೆ ಇವನೊಂದು ಉತ್ತರನೂ ಕೊಟ್ಟಿದ್ದನ್ನು ಗಮನಿಸ್ತಾ ಹೋದ್ವಿ. ಈ ಹದಿನೆಂಟು ದಿನದಲ್ಲಿ ಏನಂದರೆ, ಹೊರಗಡೆ ಪ್ರಸಿದ್ಧವಾದಾಗ ಅರ್ಜುನ, bheeshma, ದ್ರೋಣ, ಕರ್ಣ ಅಂತ ನಾಲ್ಕೈದು ಹೆಸರು ಹೇಳ್ಕೊಂಡು ಮುಗಿಸ್ಬಿಡ್ತೀವಲ್ಲ. ಆದರೆ ಈ ಯುದ್ಧದಲ್ಲಿ ಯಾವ್ಯಾವತ್ತೋ ಒಂದೊಂದು ದಿನ ಯಾರ್ಯಾರೋ ಚೆನ್ನಾಗಿ ಯುದ್ಧ ಮಾಡಿದ್ದಾರೆ ಯಾವುದೋ ಘಟ್ಟದಲ್ಲಿ ಅನ್ನೋ ಥರ ಸ್ವಲ್ಪ ಇಲ್ಲಿ ಅಶ್ವತ್ಥಾಮನ ಇದು ಕಾಣಿಸ್ಕೊಳ್ಳುತ್ತೆ.
ಹೌದು ಹೌದು
ಇದರಲ್ಲಿ ಇವತ್ತಿನ ಈ ರಾತ್ರಿ ಯುದ್ಧದಲ್ಲಿ ಅಶ್ವತ್ಥಾಮನದ್ದು ಭಾಳ ಜೋರಾಗಿ ಕಾಣಿಸ್ಕೊಳ್ಳುತ್ತೆ. ಅಷ್ಟು ಹೇಳಿ ಅಶ್ವತ್ಥಾಮ ಹೊರಡ್ತಾನೆ. ಹೊರಟು ಅಲ್ಲಿ ಹೋಗಿ ಅವರ ಸೈನ್ಯದ ಎದುರು ನಿಂತು ಘೋಷಣೆ ಮಾಡ್ತಾನೆ ಅವನು, ಪಾಂಡವರ ಸೈನ್ಯದ ಎದುರು ಹೋಗಿ, ಕೇಕ ಕೈಕೇಯರು ಮತ್ತು ಪಾಂಚಾಲ ಸೈನ್ಯದ ಎದುರು ನಿಂತು ಪ್ರಹರಧ್ವಮಿತ ಸರ್ವೇ ಮಮ ಗಾತ್ರೇ ಮಹಾರಥಾಃ ಸ್ಥಿರೀಭೂತಾಶ್ಚ ಯುಧ್ಯಧ್ವಂ ದರ್ಶಯಂತೋಸ್ತ್ರ ಲಾಘವಂ ಅಂತ.
ಓಕೆ
ಅಂದರೆ ಎಲ್ಲರೂ ಯುದ್ಧ ಮಾಡಿ ನನ್ನ ಜೊತೆಗೆ ಅಂತ ಹೇಳ್ತಾನೆ.
ಓಕೆ,
ನೀವೆಲ್ಲರೂ ಯುದ್ಧ ಮಾಡಿ ನನ್ನ ಜೊತೆಗೆ, ನಿಮ್ಮನ್ನು ಎದುರಿಸ್ತೀನಿ ಅಂತ.
ಪಾಂಡವರಿಗೆ.
ಹಾಂ, ಪಾಂಡವರಲ್ಲ, ಕೇಕಯರು ಮತ್ತು ಕೈಕೇಯರು ಮತ್ತು ಕೈಕಯರು ಮತ್ತು ಪಾಂಚಾಲರಿಗೆ, ಪಾಂಚಾಲ ವೀರರಿಗೆ ಎಲ್ಲ ಸೇರಿ ಬನ್ನಿ ನನ್ನ ಮೇಲೆ ಅಂತ.
ಹ್ಞೂ ಓಕೆ ಓಕೆ
ಅಂದರೆ ಅದು ಸಹಜವಾಗಿ ಆ ಇದು ಹಂಗಿರತ್ತಲ್ಲ, ಜೋಶ್ ಇರತ್ತೆ, ಒಂದು ಉತ್ಸಾಹ ಇರುತ್ತಲ್ಲ. ಈ ಸಾಧಾರಣ ಈ ಜಗಳನೋ ಗಲಾಟೆನೋ ಆದಾಗ ಬನ್ನಿ ಎಲ್ಲರೂ ಬನ್ನಿ ನಾನು ನೋಡ್ತೀನಿ ಅಂತ ಹೋಗ್ತಾರಲ್ಲ, ಹಾಗೆ ಅವರೆಲ್ಲ ನುಗ್ಗುತ್ತಾರೆ, ಇವನ ಮೇಲೆ ಬಾಣಗಳ ಮಳೆ ಸುರಿಸ್ತಾರೆ.
ಹ್ಞೂ
ಆದರೆ ಅವನ ಎದುರಿಗೆ ಹೆಚ್ಚೊತ್ತು ನಿಲ್ಲೋದಕ್ಕಾಗೋದಿಲ್ಲ, ಅವನು ಅವರನ್ನೆಲ್ಲ ಓಡಿಸಿ ಬಿಡ್ತಾನೆ. ಅವನು ಅವನಿದ್ದ ಜಾಗ ಬಿಟ್ಟು ದಿಕ್ಕು ದಿಕ್ಕಿಗೆ ಓಡೋಗ್ಬಿಡ್ತಾರೆ. ವ್ಯದ್ರವಂತ ದಿಶೋದಶ ಅಂತ ಹತ್ತು ದಿಕ್ಕಿಗೂ ಓಡೋದ್ರು ಅಂತ ಹಾಗೆ ಓಡಿಸಿ ಬಿಡ್ತಾನೆ ಅವನು. ಅದನ್ನು ಕಂಡು ಧೃಷ್ಟದ್ಯುಮ್ನ ಮುಂದುವರಿತಾನೆ ಇವನನ್ನು ಎದುರಿಸೋದಕ್ಕೆ.
ಓಕೆ.
ನೂರು ನೂರು ಜನ ಮಹಾಶೂರರನ್ನ ಇಟ್ಕೊಂಡ್ಬರ್ತಾನೆ, ರಥಿಗಳನ್ನು ಅವನು.
ಆ್ಯಕ್ಚುಲಿ ತಂದೆ ಮಕ್ಕಳ ವೈರ ಈಗ ಮಕ್ಕಳ ಮಲ್ ಮಕ್ಕಳ ಮಕ್ಕಳಲ್ಲಿ ನಡೀತಾ ಇದೆ.
ಮಕ್ಕಳ ಮಕ್ಕಳಲ್ಲಿ ನಡೀತಾ ಇದೆ ತಂದೆ ತಂದೆಯರ ತಂದೆ ತಂದೆಯರ ವೈರ.
ಓಕೆ, ತಂದೆ ತಂದೆ ತೇರು ತನ್ ಎಸ್
ಅಂದರೆ ಇವರಿಬ್ಬರ ಈ ಈ ಇದು ಅನ್ನೋದು ಮುಂದುವರಿಯತ್ತಲ್ಲ. ಅಂದರೆ ತಂದೆ ತಂದೆಯರ ವೈರ ಅನ್ನೋದು, ಒಬ್ಬ ತಂದೆ ಅದರಲ್ಲಿ ತಾನು ಸೋಲ್ಸೋಕ್ಕಾಗದಿದ್ದಕ್ಕಾಗಿ ಮಗನನ್ನು ಹುಟ್ಟಿಸಿಕೊಂಡ ದೃಷ್ಟದ್ಯುಮ್ನನ್ನ, ದ್ರುಪದ. ಹಾಗಾಗಿ ಅವನು ಮುಂದೆ ದ್ರೋಣರನ್ನು ಕೊಲ್ತಾನೆ ದೃಷ್ಟದ್ಯುಮ್ನ. ಆ ಸೆಟ್ಟಿಗೆ ಅಶ್ವತ್ಥಾಮ ದೃಷ್ಟದ್ಯುಮ್ನನ್ನು ಕೊಲ್ತಾನೆ, ಹಾಗೆ ಮುಗಿಯತ್ತಲ್ಲ ಅದು.
ದುಷ್ಟವನ್ನು ಕೊಲ್ತಾನೆ ಇವನು. ಹ್ಞೂ ಹ್ಞೂ ಅದು ಪ ಉಪಪಾಂಡವರು ಅದೇ ಟೈಮಲ್ಲಿ ಆಗುತ್ತೆ ಅದು ಕೂಡ.
ಹಾಂ, ಆ ಯುದ್ಧ ಮುಗಿದ ಮೇಲೆ ಕೊಲ್ತಾನೆ ಅವನು. ಹಾಂ ಹಾಂ ಕೊಲ್ಲೋ, ಹೌದೌದು, ಅಲ್ಲಿ ದೃಷ್ಟದ್ಯುಮ್ನನ್ನು ಕೊಲ್ಲಕ್ಕೆ ಹೋಗೋದು, ಆವಾಗ ಉಪಪಾಂಡವರು ಕೊಲ್ತಾನಷ್ಟೆ.
ಹಾಂ, ಓಹೋ. ಸೇಡು ಅನ್ನೋದು ಎಷ್ಟು ಭಯಾನಕ ಅನ್ನೋದು ಅಲ್ವಾ ಈಗಲೂ ಏನೋ it's very.
ಹೌದು ಹೌದು ಹೌದು. ಅದೇ ಕಾರಣಕ್ಕಾಗಿ ಇವನು ಇವನು ಕಷ್ಟಪಡೋ ಥರ ಆಗ್ಬಿಡುತ್ತೆ ಅಶ್ವತ್ಥಾಮನು.
ಹ್ಞೂ Ashwatthama ಶತಶತಮಾನಗಳವರೆಗೆ ಅವನು ಹಾಂ ನರಳುತ್ತಾ ನರ ಹಾಂ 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 ಹಾಂ
ಹಾಂ, ಉಪವಾಸ ಇರೋ ಥರ, ಕಾಡಲ್ಲಿರೋ ಥರ, ನರಳೋ ಥರ ಆಗ್ಬಿಡತ್ತೆ ಅಂತ. ಯಾರ ಸೈಡು ಅಂದರೆ ಇವ್ರು ಯಾರದ್ದು ಅಲ್ಲ. ಅವತ್ತೆಲ್ಲ ದ್ರುಪದ ಏನೋ ಅವಮಾನದ ಮಾತಾಡ್ದ, ದ್ರೋಣರು ಭಾಳ ತಾಗಿಸ್ಕೊಂಡ್ಬಿಟ್ರು ಅಂತ. ಅವನು ಹಾಗೆ ಮಾತಾಡಬಾರ್ದಾಗಿತ್ತು, ಅವರು ಅಷ್ಟು ತಾಗಿಸ್ಕೋಬೇಕಾಗಿರಲಿಲ್ಲ, ಮುಗಿದೋಗ್ತಿತ್ತು ಅಲ್ಲಿಗೆ. ಏ ಅದು ನನಗೆ ಯಾವಾಗಲೂ ದ್ರೋಣ ದ್ರುಪದ ಅನ್ನೋದಿದೆಯಲ್ಲ, ಈ ಈ ಶತಶತಮಾನದ ಸೇಡು ತೀರಿಸ್ಕೊಳ್ಳೋರಿಗೆ ಅದರಂಥ ಒಳ್ಳೆ ಪಾಠ ಯಾವುದೂ ಇಲ್ಲ ಅಂತ ಅನ್ಸುತ್ತೆ.
ಹ್ಞೂ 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 ಅದೇ ಥರದ ಕಥೆಗಳು ಇಟ್ಕೊಂಡು ಸುಮಾರು ಕಥೆಗಳು ಬಂದಿದೆ ಅನ್ಸುತ್ತಲ್ಲ ಅಲ್ವಾ?
ತುಂಬ ಬಂದಿದೆ, ತುಂಬ ಬಂದಿದೆ. ಈ ಬೇಸಿಟ್ಕೊಂಡು ತುಂಬ ಕತೆಗಳು ಬಂದವು.
ತುಂಬ ಕಥೆಗಳು ಬಂದಿದೆ ಅನ್ಸುತ್ತಲ್ಲ. ಹಾಂ ಹಾಂ ಹಾಂ
ಅಯ್ಯ, ಒಂದು ಹಂತದಲ್ಲಂತೂ ನಮ್ಮ, ನಾನು ಕನ್ನಡದಲ್ಲಿ ನೋಡೋದು, ಹಿಂದಿ ಅಷ್ಟು ಗೊತ್ತಿಲ್ಲ, ಈ ವಿಷ್ಣುವರ್ಧನೆಲ್ಲ ಮಾಡ್ತಾ ಇದ್ದ ಕಾಲದಲ್ಲಂತೂ ಅದೇನು ಅಪ್ಪನ ಕಾಲದ ಸೇಡು, ಮಗನ ಕಾಲಕ್ಕೆ ಬಂದು ಹಳ್ಳಿಲಿ ಅವನ ಜಮೀನ್ದಾರ ಅವನ ಮಕ್ಕಳು ಸೇಡು, ಎಷ್ಟೆಷ್ಟು ಕತೆ ಸಿನಿಮಾಗಳು ಬಂದ್ವೇನೋ ಆ ಕಾಲದಲ್ಲಿ.
ಅಲ್ವಾ?
ಹ್ಞೂ
ನೋಡಿ ಸರ್, ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಒಂದು ಅನಿಸಿದ್ದು, ಇದರ ತದ್ವಿರುದ್ಧವಾದ ಒಂದು ಒಂದು ಸನ್ನಿವೇಶ ನಮ್ಮ ನಮಗೆ ನಮ್ಗೆ ಗೊತ್ತಿರುವಂಥದ್ದು, ಮಹಾಭಾರತದಲ್ಲಿ ಇರುವಂಥದ್ದು ಅಥವಾ ಮಹಾಭಾರತ ಉಪಕಥೆ ಅಂತ ಅನ್ಬೋದು. ಅಂದ್ರೆ ಇಬ್ಬರು ಸ್ನೇಹಿತರು, ಒಬ್ಬ ತುಂಬ ದೊಡ್ಡ ರಾಜ ಆಗ್ತಾನೆ, ಇನ್ನೊಬ್ಬ ಸಾಧಾರಣ ವ್ಯಕ್ತಿಯಾಗಿ ದ್ರೋಣ ಹೋಗಿ ದ್ರುಪದನ ಹತ್ರ ಮಾತಾಡಿದಾಗ ದ್ರುಪದ ತಿರಸ್ಕಾರದಿಂದ ನೋಡುವಂಥ ಕಥೆ ನಮಗೆಲ್ಲ ಗೊತ್ತು. ಇನ್ನೊಂದು ಕಥೆ ಇದ್ರ ತದ್ವಿರುದ್ಧ ಕೃಷ್ಣ ಮತ್ತು ಸುಧಾಮನದು.
ಕುಚೇಲ ಕೃಷ್ಣ, ಕೃಷ್ಣ ಕುಚೇಲ ಸುಧಾಮ
ಹಾ, ಅವನು ನೋಡಿ, ಅವನು ಹಂಗೆ ಹೋಗ್ತಾನೆ, ಕೃಷ್ಣ ಹೆಂಗೆ ಅವನು ರಿಸೀವ್ ಮಾಡ್ಕೊಳ್ತಾನೆ.
ಹಾ ರಿಸೀವ್ ಮಾಡ್ತಾನೆ ಅಂತ.
ಎಂಥ ಆದರ್ಶ, ಏನು ಬ್ಯೂಟಿಫುಲ್, ಎರಡೂ ನಮಗೆ ಕಣ್ಣೆದುರುಗಡೆನೇ ಇದೆ.
ಹೌದು, ಹಾ ಹಾ ಅಷ್ಟರಲ್ಲೇ ಅಷ್ಟರಲ್ಲೇ ಕೊಟ್ಟುಬಿಟ್ರು ಅಂತ.
ಹ್ಮ್ ಹ್ಮ್
ಎರಡು ಕತೆನ ಅಕ್ಕಪಕ್ಕ ಇಟ್ಕೊಂಡು ನೀವು ನೋಡಿದ್ರಲ್ಲ, ಹಿಂಗೆ ನೋಡಿದಾಗ ಗೊತ್ತಾಗತ್ತೆ ಅದು. ಅಲ್ಲಿ ಏನಾಯ್ತಂದ್ರೆ, ಈಗ ಕುಚೇಲನೂ ಸಂತೋಷಪಟ್ಟ, ಕೃಷ್ಣನೂ ಸಂತೋಷಪಟ್ಟ. ಈ ಜಗತ್ತಿನ ವಿಷಯ ಬಿಟ್ಟು ಬರೋಣ. ಅವರಿಬ್ಬರಿಗೆ ಏನಾಯ್ತು ಅಂದರೆ, ಸೇರಿದ್ರು, ಹಳೇದೆಲ್ಲ ನೆನಪು ಮಾಡ್ಕೊಂಡ್ರು, ಖುಷಿ ಆಯಿತು. ಕುಚೇಲ ಶ್ರೀಮಂತ ಆದ, ಅವನ ಬದುಕೇ ಇದಾಗೋಯ್ತು. ಯಾರಿಗೂ ಸಮಸ್ಯೆನೂ ಆಗಿಲ್ಲ. ಅಂದರೆ ಅವರಿಬ್ಬರಿಗೂ ಸಮಸ್ಯೆ ಆಗಿಲ್ಲ, ಯಾವ ಜಗತ್ತೂ ಆಗಿಲ್ಲ. ಈ ದ್ವೇಷ ಎಷ್ಟು ಜನರನ್ನು ಕೊಲ್ತು, ಏನೇನೆಲ್ಲ ಮಾಡ್ಬಿಡ್ತಿದ್ದು. ಈ ಉಪಪಾಂಡವರ ಹತ್ಯೆ ಕೂಡ ಈ ಕಾರಣಕ್ಕಾಗೇ ಆಗೋಯ್ತು ಅಂತ. ಇವನು ಹೋಗಿ ದೃಷ್ಟದ್ಯುಮ್ನ ಮೇಲಿನ ಸಿಟ್ಟಿಗೆ ಅವನು, ಅಶ್ವತ್ಥಾಮನಿಗೆ ಒಳಗಡೆಯ ಸಿಟ್ಟು, ಆಂತರ್ಯದ ಸಿಟ್ಟು ದೃಷ್ಟದ್ಯುಮ್ನ ಮೇಲೆ.
ಓಕೆ ಹ್ಮ್ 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 ಎಕ್ಸಾಕ್ಟ್ಲಿ.
ಅವನು ಕೊಲ್ಲಕ್ಕೆ ಅಂತ ಹೋದಾಗ ಏಕಾಏಕಿ ಒಂದು ದಾಳಿ ಮಾಡಿದ್ರೆ ಅಲ್ಲಿ ಇದ್ದವರೆಲ್ಲ ಎದುರಿಸ್ಬಿಟ್ರು.
ಹೌದೌದು.
ಶಿಖಂಡಿನೂ ಬಂದ, ಉಪಪಾಂಡವರು ಬಂದರು, ಆವಾಗ ಅವರೆಲ್ಲ ಸತ್ರು.
ಹ್ಮ್
ಅಂದರೆ ಈ ಇವರ ದ್ವೇಷದ ಕಾಲಕ್ಕೆ ಪಾಂಡವರ ಮಕ್ಕಳೆಲ್ಲ ಸತ್ತೋದ್ರು ಅನ್ನೋ ಥರ ಆಗೋಯ್ತು.
ಅಲ್ವಾ?
ಯಾರೂ ಉಳ್ಕೊಳ್ಳೇ ಇಲ್ಲ ಅನ್ನೋ ಥರ ಎಲ್ಲ ಆಗೋಯ್ತು.
ಎಕ್ಸಾಕ್ಟ್ಲಿ.
ಆ ದ್ರುಪದ ವಂಶದಲ್ಲೂ ಒಬ್ಬರು ಉಳ್ಕೊಳ್ಳಿಲ್ಲ ಅಂತಾಯ್ತು. ಕೊನೆಗೊಂದ್ಸಲ ಯುಧಿಷ್ಠಿರ ಹೇಳ್ತಾನೆ ಅವನು, ಅಂದರೆ ಯಾವುದೋ ಒಂದು ಹಂತದಲ್ಲಿ ರಾಜರಾಜ ಮನೆತನಗಳಲ್ಲೇ ಮಕ್ಕಳಿಲ್ದಿದ್ದಂಗೆ ಹೋಗಿದ್ರು ಆಗೋಗಿದ್ರು ಅಂತ. ಪಾಂಡವರಲ್ಲಿ ಮಾತ್ರ ಅಲ್ಲ, ಪಾಂಚಾಲರು ಇದು ಇಷ್ಟು ಜನ ಕಾಣಿಸ್ತಾರಲ್ಲ ನಮ್ಗೆ, ಎಷ್ಟು ಹೆಸರು ಬಂದ್ವು, ಎಷ್ಟು ಸೈನ್ಯ, ಎಷ್ಟು ಸಲ ಪಾಂಚಾಲ ಸೈನ್ಯವನ್ನು ನಾಶ ಮಾಡಿದ್ರು ನಾಶ ಮಾಡಿದ್ರು ಅಂತ ಬಂದರು, ಅಷ್ಟು ಜನ ಪಾಂಚಾಲರು ಕಾಣಿಸ್ತಾರೆ. ಅಷ್ಟು ದೊಡ್ಡ ಇದು ಅವರದ್ದು. ಆದರೆ ಅಲ್ಲಿ ಒಬ್ಬಳು ಒಂದು ಒಬ್ಬ ಹುಡುಗಿ ಉಳ್ಕೊಳ್ತಾಳಷ್ಟೇ.
ಹ್ಮ್ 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 ಹ್ಮ್
ಅಂದರೆ ಒಬ್ಬನೇ ಒಬ್ಬ ಗಂಡು ಮಗು, ಮೊಮ್ಮಗು ಹೀಗೆ ಕೂಡ ಉಳಿಯಲ್ಲ. ಪಾಂಡವರಲ್ಲಾದರೂ ಅವನು ಪರೀಕ್ಷಿತ ಉಳ್ಕೊಂಡ, ಅಲ್ಲಿ ಅದು ಕೂಡ ಉಳಿಯಲ್ಲ.
ಹ್ಮ್ ಹ್ಮ್
ಆ ಪ್ರಮಾಣದ ನಾಶಕ್ಕೆ ಹೋಗಿ ನಿಂತ್ಕೊಂಡ್ಬಿಡತ್ತೆ ಅಂತ.
ಹ್ಮ್ ಹ್ಮ್
ಅದು ಎಲ್ಲಿ ಅಂದರೆ ಅದು ಪಾಂಡವರ ಕಾರಣದ್ದಲ್ಲ, ಅದು ಅದು ದ್ರುಪದ ದ್ರೋಣರ ದ್ವೇಷದ ಕಾರಣದ್ದು. ಯಾಕೆಂದರೆ ಹದಿನೆಂಟು ದಿನ ಮುಗಿದಾಗ ದೃಷ್ಟದ್ಯುಮ್ನನೂ ಬದುಕಿದ್ದ ಯುದ್ಧ ಮುಗಿದ ಮೇಲೆ, ಶಿಖಂಡಿ ಬದುಕಿದ್ದ, ಪಾಂಚಾಲರ ಇನ್ನು ಹಲವು ವೀರರು ಬದುಕಿದ್ರು. ಅಶ್ವತ್ಥಾಮ ಹೋಗಿ ಎಲ್ಲರನ್ನೂ ಕೊಂದಾಕ್ಬಿಟ್ಟ. ಅಂದರೆ ಈ ಈ ದ್ವೇಷ ಎಷ್ಟು ದೀರ್ಘಕಾಲ, ಎಷ್ಟು ರಾಜಮನೆತನಗಳನ್ನೆಲ್ಲ ಹಾಳು ಮಾಡಿಬಿಡ್ತು ಅಂತ.
ಎಷ್ಟು ದೂರಗಾಮಿ ಪರಿಣಾಮ ಮತ್ತು ಎಷ್ಟು ಅಂದರೆ ಅದು ಅವನು ಇಂಡಿವಿಜುವಲ್ ಆಗಿ ಉಳಿಯಲ್ಲ ಅದು.
ಹಾ, ಉಳಿಯಲ್ಲ.
ಹಾಂ, ಅದು ಕಂಪ್ಲೀಟ್ ಸಮುದಾಯಕ್ಕೆ ಪಸರಿಸಿ ಎಲ್ಲರೂ ಎಲ್ಲರೂ ಅದರಿಂದ ಎಫೆಕ್ಟ್ ಆಗ್ತಾರೆ ಅನ್ನೋದು, ಎಲ್ಲರೂ ಸಫರ್.
ಹೌದು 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 ಎಲ್ಲರೂ ಸಫರ್ ಆಗ್ತಾರೆ. ಆಮೇಲೆ ಇವರಿಬ್ಬರು ಕೂಡ ಸುಖವಾಗಿದ್ರ ಅಂದ್ರೆ, ಈಗ ಕೃಷ್ಣ ಸುಧಾಮ ಇಬ್ಬರಲ್ಲೂ ಅವರಿಬ್ಬರು ಆಮೇಲೆ ಖುಷಿಯಾಗಿದ್ರು. ಅವ್ರಿಗೆ ನೆನಪಾದ್ರು, ಓ ಸುಧಾಮ ಬಂದಿದ್ದ ಅಂತ ಅವನು ಖುಷಿ ಪಡ್ತಾನೆ. ಸುಧಾಮ ಲೈಫ್ ಲಾಂಗ್ ಪ್ರತಿಕ್ಷಣ ಕೃಷ್ಣನ್ ನೆನಪು ಮಾಡ್ಕೊಂಡು ಬದುಕ್ಬಿಡ್ತಾನೆ. ಆದರೆ ಇವರಿಬ್ಬರು ಪ್ರತಿದಿನ ಬೆಳಗ್ಗೆ ಎದ್ರೂ ರಾತ್ರಿ ಮಲಗಿದ್ರು ಎಷ್ಟೋ ವರ್ಷಗಳ ಕಾಲ ಅದೇ ಸಿಟ್ಟಲ್ಲೇ ಕಳೆದಿದ್ದಾರೆ ಇವರು. ಅವನಿಗೊಂದು ಬುದ್ಧಿ ಕಲಿಸ್ಬೇಕಲ್ಲ ಅಂತ.
ಒಂದು ಈ ಈ ಈಗೋ ಅಂದ್ರೆ ಈಗೋ ಅನ್ನೋದು ಈ ದ್ರೋಣನಿಗೆ ತನ್ನ ಬಗ್ಗೆ ಒಂದು ಇರುವಂಥ ಈಗೋ ಇದೆಯಲ್ಲ, ಅದು ಹರ್ಟ್ ಆಗ್ಬಿಡ್ತು ಅಲ್ವಾ?
ಹಾಂ, ಈಗೋನೇ ಅದು. ಹೌದು ಹೌದು
ಸೊ ಇದನ್ನ ಇದನ್ನ ಅಂದ್ರೆ ಈಗ ಅವನ್ ಈಗ ಅವನು ಹೇಗೆ ತಗೋಬೋದಾಗಿತ್ತು ಅಂತಂದ್ರೆ, ಒಂದು ಆ ಈಗೋ ಇಟ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಎರಡನೇದಂದ್ರೆ ನಾನಿಷ್ಟು ದೊಡ್ಡ ವ್ಯಕ್ತಿ, ಇವ್ ನನಗೆ ಇನ್ಸಲ್ಟ್ ಮಾಡ್ದ, ಇಲ್ಲಿ ಹೆಂಗೆ ಅಂದ್ರೆ ನಾನು ದೊಡ್ಡ ವ್ಯಕ್ತಿ ಅಲ್ಲ ಅಂತ ಒಂದು ಅನ್ಕೋಬೋದಾಗಿತ್ತು. ಇಲ್ಲ ಅಂದ್ರೆ ನನ್ನ ದೊಡ್ಡತನವನ್ನು ಅರ್ಥ ಮಾಡ್ಕೊಳ್ಳೋದು ಕೆಪಾಸಿಟಿ ಇವನಿಗಿಲ್ಲ, ಬಿಟ್ಬಿಡು ಅಂತ ಅನ್ಕೋಬೋದಾಗಿತ್ತು ಅವನು ಅಲ್ವಾ?
ಹೌದು ಹೌದು, ಅದೇ ಅನ್ಕೋಬೇಕಾಗಿತ್ತು.
ಅವನು ಎರಡೂ ಮಾಡಲಿಲ್ಲ.
ಈ ಅವಮಾನ ಅನ್ನೋ ಶಬ್ದ ಇದೆಯಲ್ಲ ಸರ್, ಅದು ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ಅಂದರೆ, ಅಂದರೆ ಆ ಶಬ್ದ ಎಷ್ಟು ಅರ್ಥ ಎಷ್ಟು ಚೆನ್ನಾಗಿದೆ ಅಂದರೆ, ಮಾನ ಅಂದರೆ ಅಳತೆ, ಮಾನ ಅಂದರೆ ಅಳತೆ, ಅವ ಅಂತ ಉಪಸರ್ಗ ಅದಕ್ಕೆ ಸೇರಿದ್ರೆ ಏನಂದರೆ ಕಡಿಮೆ ಅಳದಿದೆ ಅಂತ ಹೇಳುತ್ತೆ ಅದು.
ಹ್ಮ್ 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 ಹ್ಮ್
ಆರಡಿಯವನನ್ನು ಮೂರಡಿ ಅಂತ ಅಳದಿದ್ದಾನ ಅವನು. ಅವನು ಹೇಳಿದಾನೆ ನಮಗೇನು ನಷ್ಟ ಅಂತ, ನಾನು ಆರಡಿ, ಈಗ ಅಮಿತಾಬ್ ಬಚ್ಚನ್ನ ನೀನು ಮೂರಡಿ ಇದೆ ಅಂತ ಯಾರಾದರೂ ಎದುರಿಗೆ ಹೋಗಿ ನಿಂತ್ಕೊಂಡು ಹೇಳಿದ್ರೆ ನಕ್ಕು ಬಿಡ್ತಾನ ಅವನು ಅಲ್ವಾ?
ಅಷ್ಟೇ. ಹ್ಮ್ correct
ನಿನ್ ನಿನಗೆ ಕಣ್ಣು ಸರಿ ಇಲ್ಲ ಅಂತ ಅರ್ಥ ಆಗಿದೆ ಆರಡಿ ಇದ್ದವನನ್ನು.
correct correct
ಇಲ್ಲಿ ಈ ಅವಮಾನವನ್ನು ಹೀಗೆ ಸ್ವೀಕರಿಸೋದಿಲ್ಲ. ಮತ್ತು ನೀವು ಹೇಳಿದಾಗ ಅದರಲ್ಲಿ ನನ್ಗೆ ಯಾವಾಗಲೂ ಅನ್ಸೋದೇನೆಂದರೆ, ಈ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಯಲ್ಲ, ಅದೆಲ್ಲೋ ಒಂದು ಕಡೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿನ ಮರಿ ಅಂತ ಅನ್ಸುತ್ತೆ ನನಗೆ.
exactly ಹ್ಮ್ ಹ್ಮ್
ಅವನು ಅವನು ನಿಜವಾಗೂ ಸುಪೀರಿಯರ್ ಆದರೆ ಅವನು ಬೇರೆಯವ್ರು ಹೇಳಿದ್ರ ಆಧಾರದ ಮೇಲೆ ಅವನೇನು ತಲೆ ಕೆಡ್ಸ್ಕೊಂಡು ಅವನಿಗೆ ಗೊತ್ತಿದೆಯಲ್ಲ ಅವನೇನು ಅಂತ ಅಲ್ವಾ?
ಹ್ಮ್ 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 ಕರೆಕ್ಟ್
ಈಗ ಈಗ ನನಗೋ ನಿಮಗೋ ನಿಮಗೆ ನಿಮ್ಮಿಬ್ಬರಿಗೂ ಮಾತಾಡಕ್ಕೆ ಬರಲ್ಲ ಅಂತ ಯಾರಾದರೂ ಅಂದರೆ ನಕ್ಕು ಹೋಗ್ತಾ ಇರ್ತೀವಿ ನಾವು. ಅಂದರೆ ನಾವೇನು ಬಹಳ ಪ್ರಚಂಡ ಮಾತುಗಾರರಲ್ಲ, ಪ್ರಪಂಚದಲ್ಲಿ ಇನ್ನೂ ಚೆನ್ನಾಗಿ ಮಾತಾಡೋರು ಇರ್ಬೋದು, ಆದರೆ ನಮಗೆ ಮಾತಾಡೋಕ್ಕೆ ಬರುತ್ತೆ ಅನ್ನೋಷ್ಟು ಗೊತ್ತಿದೆ ನಮಗೆ ಅಲ್ವಾ? ಇದನ್ನ ಯಾಕೆ ಈಗೋ ಹರ್ಟ್ ಮಾಡ್ಕೋಬೇಕು ಅಂತ ಅದು ಮಾಡ್ಕೊಳ್ಳಲ್ಲ ಜನ, ಅದನ್ನು ಮಾಡ್ಕೊಳ್ಳೋದೇ ಇಲ್ಲ.
ಎಕ್ಸಾಕ್ಟ್ಲಿ ಹ್ಮ್ ಹ್ಮ್ ಎಸ್. ಸೊ ಹಾಗೆ ಅದು ಹಾಗೆ ಮುಂದುವರಿಯುತ್ತೆ. ನಂಗೆ ಸುಮ್ಮನೆ ಒಂದು ಸಿನಿಮಾ ನೆನ್ಪು ಬಂತು. ಇಬ್ಬರು ಸ್ನೇಹಿತರಿರ್ತಾರೆ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಾನೆ, ಇನ್ನೊಬ್ಬ ಹಳ್ಳಿನಲ್ಲಿ ಉಳ್ಕೊಂಡಿರ್ತಾನೆ. ಆ ಹಳ್ಳಿ ಅವನು ತನ್ನ ಮಗಳನ್ನ ಓದಿಸ್ಬೇಕಾಗತ್ತೆ, ಏನೋ ಮಾಡ್ಬೇಕಾಗತ್ತೆ. ಅವನು ಸಿಟಿಗೆ ಬಂದು ಇವನ್ ಮನೇಲಿ ಇಡ್ತಾನೆ ಒಂದು ಸ್ವಲ್ಪ. ಅವನು ಆಯಿತು ಇರಲಿ ಅಂತ ಹೇಳ್ತಾನೆ. ಬಟ್ ಈ ಸಿಟಿನಲ್ಲಿರುವಂಥ ಬಿಸ್ನೆಸ್ ಮ್ಯಾನ್ ಮಗ ಮತ್ತು ಆ ಹಳ್ಳಿಯಿಂದ ಬಂದಿರುವಂಥ ವ್ಯಕ್ತಿಯ ಮಗಳು ಇಬ್ಬರು ಪ್ರೀತಿ ಮಾಡ್ಬಿಡ್ತಾರೆ ಅವ್ರ ಮನೇಲಿ. ಆಮೇಲೆ ಇವನು ಅನ್ಕೋತಾನೆ, ನೀನು ಬೇಕು ಅಂತ ತಂದಿಟ್ಟೆ ನನ್ನ ಮಗನ, ನೀನು ಬುಟ್ಟಿಗೆ ಹಾಕೊಂಡ್ರಿ ನೀವೆಲ್ಲ ಸೇರ್ಕೊಂಡು ಅಂತ ಹೇಳಿ ಅವನು, ಇಬ್ಬರ ಮಧ್ಯೆ ಜಗಳ ಆಗುತ್ತೆ. ಅದಾದ್ಮೇಲೆ ಏನಾಗುತ್ತೆ ಅನ್ನೋದೊಂದು ಸಿನಿಮಾ ನೋಡಿ. ಯಾವ ಸಿನಿಮಾ ಅಂತ ನೀವು ನನಗೆ ಹೇಳಿ.
ಓ
ಇದು ಅತ್ಯಂತ ದೊಡ್ಡ ಹಿಟ್ ಸಿನಿಮಾಗಳಲ್ಲಿ ಬಂದು. ಓಕೆ, ಅಷ್ಟೇ. ಸೊ ಈಗ ನೆಕ್ಸ್ಟ್ ನಾವು ಹೋಗೋಣ.
ನನಗೂ ಗೊತ್ತಾಗಿಲ್ಲ, ನಾನು ಹುಡುಕ್ಬೇಕಾಯ್ತು.
ಓಕೆ,
ಹೌದು, ಈ ಈಗೋ ಈಗೋ ಅನ್ನೋದು ಅಷ್ಟು ಅದು ಮಾಡತ್ತೆ ಅಂತ. ಅಲ್ಲಿ ದ್ರೋಣನಿಗಾಗಿದ್ದು ಅದೇನೆ. ಆಯಿತು, ಬಡತನ ಏನೋ ಇತ್ತು ಅವಂಗ ಅವಾಗ, ಅದು ಹರಟು ಮಾಡ್ತು ಅಂತ ಇದ್ರೂ ಕೂಡ ಅದು ತಾಗಿದ್ದು ತಾಗಿದ್ದು ಈಗೋಕೆ ಅಂತಾನೆ, ಅದು ಈಗೋಕೆ ತಾಗ್ತು ಅಂತ. ಅಲ್ಲಿ bheeshma ದೊಡ್ಡವನಾಗ್ಬಿಡ್ತಾನಲ್ಲಿ. ಈಗ ಅಂಬೆ ಅವನ ವಿರುದ್ಧ ಹಂಗೆ ಸೇಡು ತೀರ್ಸ್ಕೊಳಕ್ಕೆ ಹೊರಟಾಗ ಈಗ ಅವನದನ್ನು ಈಗೋ ಹರ್ಟ್ ಮಾಡ್ಕೊಳ್ಳಿಲ್ಲ. ಯಾವಳು ಇವಳು ನನ್ನ ಎದುರಿಗೆ, ನಾನು ಎಂಥ bheeshma, ನಾನು ಅಲ್ಲಿಂದ ಬಂದವನು ಇಲ್ಲಿಂದ ಬಂದವನು, ಗಂಗೆ ಮಗ, ನೀನು ಯಾರು ಲೆಕ್ಕಕ್ಕಿಲ್ಲದೆ ಇದ್ದವಳು ಅಂತ ಅವನು ಏನೂ ಹೋಗೇ ಇಲ್ಲ. ಅವನು ಅವಳು ಬೈದ್ಲು, ಅವಳು ಸಿಟ್ಟು ಮಾಡಿದ್ಲು, ಕೊಲ್ತೀನಿ ಅಂದ್ಲು, ಸುಮ್ಮನಾಗ್ಬಿಟ್ಟ ಅವನು.
ಎಕ್ಸಾಕ್ಟ್ಲಿ.
ಅದು ದೊಡ್ಡತನ ಅಂತ ಅನ್ಸ್ಕೊಳ್ತು. ಇವರೆಲ್ಲ ಅದು ಕಾಣಿಸ್ಲೇ ಇಲ್ಲ.
Correct correct. ಆಮೇಲೆ ಕೆಲವೊಂದು ಹ್ಞೂ
ಆಮೇಲೆ ಆ ರಾಜ್ಯ ಕಿತ್ಕೊಂಡು ಕುತ್ಕೊಂಡು ಕುತ್ಕೊಂಡಿದ್ದೊಂದಿದೆಯಲ್ಲ, ಸೋಲಿಸಿ ಬಿಡ್ಲಿಲ್ವಲ್ಲ ಅದು ಅವನನ್ನು, ದ್ರುಪದನನ್ನ.
ಹೌದು ಹ್ಞೂ
ಆಯ್ತು, ಅರ್ಜುನ ಅವರನ್ನೆಲ್ಲ ಕಳಿಸಿ ಸೋಲಿಸಿ ಆಯ್ತು ಮುಗೀತು ಅಂತ ನಿಂತ್ಕೊಳ್ಳಿಲ್ಲ. ಅವನ ರಾಜ್ಯನೇ ಕಿತ್ಕೊಂಡು ಅದನ್ನು ಎರಡು ಭಾಗ ಮಾಡಿ ಅರ್ಧ ಭಾಗ ಮಾತ್ರ ಅವನಿಗೆ ಕೊಟ್ಟು ಇನ್ನರ್ಧ ಭಾಗ ಇವರೇ ಇಟ್ಟುಕೊಂಡು ಅದು ಏನಾಯ್ತು ಅಂದರೆ ಅವನಿಗೆ ಸಮಾಧಾನನೇ ಇಲ್ದಿದ್ದಾಗ ಮಾಡಿಬಿಡುತ್ತೆ ಅದು.
ಆಮೇಲೆ ಅವ್ನು ಹೆಡೆಮುರಿ ಕಟ್ಟಿ ಅವನಿಗೆ ಎಳ್ಕೊಂಡು ಬರ್ತಾರಲ್ವ.
ಅದೆಲ್ಲ ಮಾಡಿದ್ದು ಭಾಳ
ಹ್ಞೂ ಸೊ ಅದು ನಿಲ್ಲುವಂಥದ್ದಲ್ಲ. ಹಂಗೆ ಮಾಡಿದರೆ ಅಯ್ಯೋ ನನ್ನ ಸೈಡ್ ನಾ ತಿರ್ಸ್ಕೊಂಡೆ ಅಂತ ನೀವೇನಾದರೂ ಸಮಾಧಾನ ಪಟ್ಕೊಂಡ್ರೆ ಅದು ಸಮಾಧಾನ ಆಗಲ್ಲ. ಅದು ಅದು ಇನ್ನೊಬ್ಬ ಹರ್ಟ್ ಆಗ್ತಾನೆ, ಅವ್ನು ಕಂಟಿನ್ಯೂ ಮಾಡ್ತಾನೆ.
ಇಲ್ಲ. ಹೌದು.
ಸೊ ಅದು ನೆವರ್ ಎಂಡಿಂಗ್ ಸ್ಟೋರಿ ಆಗ್ಬಿಡುತ್ತೆ. ಸೊ ಆ ಥರ.
ಹಾಗಾಗಿ ಅಲ್ಲಿ ಅವರಿಬ್ಬರು ಎದುರಾದರು, ದೃಷ್ಟದ್ಯುಮ್ನ ಮತ್ತು ಅಶ್ವತ್ಥಾಮ ಎದುರಾದರು. ಆ ಎದುರಾದಾಗ ದೃಷ್ಟದ್ಯುಮ್ನ ಬಂದು ಅವನಿಗೆ ಬೈತಾನೆ ಅಶ್ವತ್ಥಾಮನಿಗೆ, ಆಚಾರ್ಯ ಪುತ್ರ ದುರ್ಬುದ್ಧಿ ಕಿಮನ್ಯೇರ್ ನಿಹತೈಸ್ತವ. ಏ ಏನು ಇವರು ಸಾಮಾನ್ಯ ಸೈನಿಕರ ಮಲ್ಲಲ್ಲ, ಏನು ತೋರಿಸ್ತೀಯ ಅದನ್ನು ನನ್ನ ಮೇಲೆ ತೋರಿಸು ಅಂತ ಬರ್ತಾನೆ. ಇಬ್ಬರ ನಡುವೆ ಒಂದು ಯುದ್ಧ ಆರಂಭ ಆಗತ್ತೆ, ಜೋರಾದ ಯುದ್ಧವೇ ನಡೆಯುತ್ತೆ. ಇಬ್ಬರ ನಡುವೆ ಯುದ್ಧ ನಡೀತಾ ಇರುವಾಗ ಒಂದು ಹಂತದಲ್ಲಿ ದೃಷ್ಟದ್ಯುಮ್ನ ಬಾಣಗಳಿಂದ ಅವನನ್ನು ಮುಚ್ಚಿಬಿಡ್ತಾನೆ. ಮುಚ್ಚಿ ಅವನಿಗೆ ಹೇಳ್ತಾನೆ, ಏನಂದರೆ ನಜಾನೀಶೇ ಪ್ರತಿಜ್ಞಾಮ್ಮೆ ವಿಪ್ರೋತ್ಪತ್ತಿಂ ತಥೈವಚ ಅಂತ. ನಿನಗೆ ನಾನು ಯಾಕೆ ಹುಟ್ಟು ಬಂದೆ ಅನ್ನೋದು ಗೊತ್ತಿಲ್ಲ ಅಂತ ಅನ್ಸತ್ತೆ, ನನ್ನ ಪ್ರತಿಜ್ಞೆ ಏನಿದೆ ಅಂತಲೂ ಗೊತ್ತಿಲ್ಲ ಅಂತ ಅನ್ಸತ್ತೆ ಅಂತ. ಆದ್ರೆ ಗೊತ್ತಿದೆ ಅಂತ ಗೊತ್ತು, ಆದರೆ ಅದನ್ನು ಇದಾಗೆ ಹೇಳು. ನನ್ನ ಅದ್ರ ಅದೆರಡರ ಪ್ರಕಾರ ನಾನು ನಿನ್ನನ್ನು ಮೊದಲು ಕೊಲ್ಲೋ ಹಾಗಿಲ್ಲ, ದ್ರೋಣರನ್ನು ಕೊಂದ ಮೇಲೆ ನಿನ್ನನ್ನು ಕೊಲ್ಲಬೇಕಾಗಿದೆ ನಾನು ಅಂತಾನೆ. ದ್ರೋಣಂ ಹತ್ವಾ ಕಿಲಮಯ ಹಂತವ್ಯಸ್ತ್ವಂ, ದ್ರೋಣರನ್ನು ಕೊಂದ ಮೇಲಲ್ವಾ ನಿನ್ನನ್ನು ಕೊಲ್ಲಬೇಕಾಗಿರೋದು ನಾನು ಅಂತ ವ್ಯಂಗ್ಯ ಮಾಡ್ತಾನೆ. ಹಾಗಾಗಿ ಇವತ್ತು ಕೊಲ್ಲಲ್ಲ ನಿನ್ನನ್ನು ಅಂತ ಬೈತಾನೆ ಅವನಿಗೆ, ಬಹಳ ಬಹಳ ಜೋರಾಗಿ ಬೈತಾನೆ ಅವನು ದೃಷ್ಟದ್ಯುಮ್ನ. ನಿನಗೆ ಧೃತರಾಷ್ಟ್ರನ ಮಕ್ಕಳ ಮೇಲೆ ಒಂದು ಪ್ರೀತಿ, ಪಾಂಡವರ ಮೇಲೊಂದು ದ್ವೇಷ ಇದೆಯಲ್ಲ, ಅದನ್ನು ಅದನ್ನು ಈಗ ತೋರಿಸು ಈಗ ನೀನು ಅದನ್ನು ಅಂತೆಲ್ಲ ಬೈತಾನೆ. ಬೈದವನು ಹೇಳ್ತಾನೆ, ಮಾಡಬೇಕಾದ ಕೆಲಸ ಮಾಡದೆ ಬಂದಿರೋ ನೀನು ಅಂತ. ಅಂದರೆ ನಿಂದಲ್ದೇ ಇರೋ ಕೆಲಸಕ್ಕೆ ಬಂದಿದೀಯಾ ನೀನು ಅಂತ. ಯೋಹಿ ಬ್ರಾಹ್ಮಣ್ಯ ಮತ್ಸೃಜ್ಯ ಕ್ಷತ್ರಧರ್ಮ ರಥೋ ದ್ವಿಜ ಸ ವದ್ಯ ಸರ್ವಲೋಕಸ್ಯ ಅಂತ. ಬ್ರಾಹ್ಮಣನಾಗಿ ಬ್ರಾಹ್ಮಣ ಏನು ಬೇಕೋ ಏನು ಮಾಡಬೇಕೋ ಅದನ್ನು ಮಾಡೋದು ಬಿಟ್ಕೊಂಡು ಇಲ್ಲಿ ಕ್ಷತ್ರಿಯರು ಮಾಡಬೇಕಾದ ಕೆಲಸಕ್ಕೆ ಬಂದಿದೆಯಲ್ಲ ನಿನ್ನನ್ನು, ನಿನ್ನಂಥವ್ರಿಗೆ ವಧೆಯೇ ಶಿಕ್ಷೆ ಅಂತ. ಅಂದರೆ ತನ್ನ ಕರ್ತವ್ಯ ಮಾಡದೆ ಇನ್ನೊಬ್ಬರ ಕೆಲಸಕ್ಕೆ ಹೋದರೆ ಅಂತ. ಹಾಗಾಗಿ ನಿನಗೆ ವಧೆಯೇ ಶಿಕ್ಷೆ ಅಂತ ಬೈತಾನೆ ಅವನನ್ನು. ಅವನು ಉತ್ತರ ಕೊಡಲ್ಲ, ಆದರೆ ಕೆಂಗ್ ಕೆಂಗಣ್ಣಿನಿಂದ ಇವನನ್ನು ನೋಡ್ತಾನೆ ಅಶ್ವತ್ಥಾಮ. ಮೊದಲೇ ಅವನು ಸಿಟ್ಟಿನವನು ಬೇರೆ. ಮತ್ತೆ ಮುಂದುವರಿಯುತ್ತೆ ಅವರಿಬ್ಬರ ನಡುವೆ ಘೋರವಾದ ಯುದ್ಧ. ಅಶ್ವತ್ಥಾಮ ಒಂದು ಹಂತದಲ್ಲಿ ಅವನ ಕೈ ಮೇಲಾಗತ್ತೆ. ಅವನು ಧೃಷ್ಟದ್ಯುಮ್ನನ ಧ್ವಜವನ್ನು ಕತ್ತರಿಸ್ತಾನೆ, ಧನಸ್ಸನ್ನು ಕತ್ತರಿಸ್ತಾನೆ, ಅವನ ಛತ್ರವನ್ನು, ಬೆಳಗೋಡೆ ಇರುತ್ತಲ್ಲ ಅದನ್ನು ಕತ್ತರಿಸ್ತಾನೆ, ಆಮೇಲೆ ಸಾರಥಿಯನ್ನು ಕೊಲ್ತಾನೆ. ಮತ್ತು ಇಬ್ಬರು ಪಾರ್ಷ್ಣಿ ಸಾರಥಿ ಅಂತ ಕರೀತಾರೆ, ರಥರಕ್ಷಕರು ಅಂತ ಹೇಳ್ತೀವಲ್ಲ, ಅವರನ್ನು ಕೊಲ್ತಾನೆ.
ಆಮೇಲೆ ಕುದುರೆಗಳನ್ನು ಕೊಲ್ತಾನೆ.
ಓಕೆ, ಅಶ್ವತ್ಥಾಮ.
ಹಾ, ಕೊಂದು ಪಾಂಚಾಲರ ಮೇಲೆ ದಾಳಿ ಮಾಡಿ ನೂರಾರು ಸಾವಿರಾರು ಜನರನ್ನು ಕೊಂದ ಅಂತ, ಶತಶೋತ ಸಹಸ್ರಶಃ ಅಂತ ಬಾಣ ಬಿಟ್ಟು ಕೊಲ್ತಾನೆ. ಧೃಷ್ಟದ್ಯುಮ್ನ ಸೋತು ಹಿಮ್ಮೆಟ್ಟಬೇಕಾಗತ್ತೆ.
ಓಕೆ.
ಹಾಗಾಗಿ ಅಶ್ವತ್ಥಾಮನದ್ ಗೆಲುವಾಗತ್ತೆ. ಅದು ಓಡತ್ತೆ ಸೈನ್ಯ ಅವನನ್ನು ಬಿಟ್ಟು, ಪಾಂಚಾಲ ಸೈನ್ಯ, ಹಾಗೆ ಕಂಗೆಡುವಂತೆ ಮಾಡ್ತಾನೆ ಅವನು.
ಹ್ಞೂ ಹ್ಞೂ
ಅದನ್ನ ಕಂಡು ಯುಧಿಷ್ಠಿರ, ಭೀಮ ಅವರಿಬ್ಬರು ಅವನನ್ನು ಎದುರಿಸೋದಕ್ಕೆ ಬರ್ತಾರೆ, ಅಶ್ವತ್ಥಾಮನ ಎದುರಿಸೋದಕ್ಕೆ.
ಓಕೆ. ಹ್ಞೂ ಹ್ಞೂ
ಅದನ್ನು ಕಂಡು ದುರ್ಯೋಧನ ದ್ರೋಣರೊಡಗೂಡಿ ಅವರ ಮೇಲೆ ಬರ್ತಾನೆ. ಮತ್ತೊಂದು ಗುಂಪು ಯುದ್ಧ ಥರದ ಆರಂಭ ಆಗತ್ತೆ. ಯುಧಿಷ್ಠಿರ ಬಹಳ ಜೋರಾಗಿ ಯುದ್ಧ ಮಾಡ್ತಾನೆ. ಈ ರಾತ್ರಿ ಬಹಳ ಜೋರಾಗಿ ಯುದ್ಧ ಮಾಡ್ತಾನೆ. ಅಂಬಷ್ಟರು, ಮಾಲವರು, ವಂಗರು, ಶಿಬಿಗಳು, ತ್ರಿಗರ್ತರು, ಇವರುಗಳ ಸಮೂಹ ಸಮೂಹವನ್ನೇ ಯುಧಿಷ್ಠಿರ ನಾಶ ಮಾಡ್ತಾನೆ. ಅಭೀಷಹರು, ಶೂರಸೇನರು ಇವರೆಲ್ಲರನ್ನು ಭೀಮ ಕೂಡ ಸೇರಿಸ್ಕೊಳ್ತಾನೆ ಅವರೆಲ್ಲರನ್ನು ನಾಶ ಮಾಡೋದಕ್ಕೆ.
ಹ್ಞೂ ಹ್ಞೂ
ಯೋಧೇಯರು, ಅರಟ್ಟರು, ಮದ್ರಕರು, ಹೀಗೆ ಯಾರ್ಯಾರು ಅವ್ರ ಕಡೆ ಇದ್ರು ಅವರೆಲ್ಲರೂ ಪೆಟ್ಟು ತಿಂತಾರೆ. ಈ ಈ ಮೂರರ ಮೇಲೆ ಅರ್ಜುನ ದಾಳಿ ಮಾಡ್ತಾನೆ, ಯೋಧೇಯರು, ಅರಟ್ಟರು ಮತ್ತು ಮದ್ರಕರ ಮೇಲೆ. ಅರಟ್ಟ ಅಂದರೆ ಅರಬ್, ನಾವು ಸುಮಾರು ಸಲ ಹೇಳಿದ್ದೀವಿ.
ಅರಬ್. ಹಾಂ. ಹ್ಞೂ ಹ್ಞೂ
ದ್ರೋಣರು ಸಿಟ್ಟಾಗಿ ವಾಯವ್ಯಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ ಪಾಂಚಾಲ ಸೇನೆಯ ಮೇಲೆ.
ಓಕೆ.
ಅಸಂಖ್ಯ ಪಾಂಚಾಲರು ಸಾಯ್ತಾರೆ ಅದರಿಂದ. ಆಗ ಅರ್ಜುನ ಮತ್ತು ಭೀಮ ದೊಡ್ಡ ರಥಸೇನೆಯನ್ನು ತೆಗೆದುಕೊಂಡು ಬರ್ತಾರೆ ದ್ರೋಣರನ್ನು ಎದುರಿಸೋದಕ್ಕೆ.
ಓಕೆ.
ಒಂಥರ ಇದು ಎರಡೂ ಕಡೆಯಲ್ಲಿ ಇದಾಗ್ತಾ ಹೋಗುತ್ತೆ. ಅಂದರೆ ಈಗ ದ್ರೋಣರು ದಾಳಿ ಮಾಡ್ತಾರೆ ಪಾಂಚಾಲ ಸೈನ್ಯದ ಮೇಲೆ, ಮತ್ತೆ ಪಾಂಚಾಲರು, ಮತ್ಸ್ಯರು, ಸೋಮಕರು ಕಂಗೆಡುವಂತೆ ಆಗುತ್ತೆ. ಅಂದರೆ ಇವರು ಅವ್ರದ್ದು ಸೇನೆ ಓಡಿಸ್ತಾರೆ, ಅವ್ರು ಇವರು ಸೇನೆ ಓಡಿಸ್ತಾರೆ, ಈ ಥರ ಆಗತ್ತೆ. ಮತ್ತೊಮ್ಮೆ ಅರ್ಜುನ ದುರ್ಯೋಧನನ ಸೇನೆಯನ್ನು ಕಂಗೆಡಿಸ್ತಾನೆ ಅವನು. ತಮಸಾ ನಿದ್ರೆಯ ಚೈವ ಪುನರೇವವ್ಯದೀರ್ಯತ ಅಂತ ಮೂರು ಸಮಸ್ಯೆ ಆಯ್ತಂತೆ ಅವರಿಗೆ. ಒಂದು ಅರ್ಜುನನ ಆಕ್ರಮಣ, ಎರಡನೇದು ಕತ್ತಲೆ, ಮೂರನೇದು ನಿದ್ರೆ.
ಹ್ಞೂ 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 ಅಯ್ಯೋ. ಹ್ಞೂ ಹ್ಞೂ ಯಾಕೆ ಬೇಕಿತ್ತು ಮತ್ತೆ?
ಅಲ್ಲ ಪಾಪ, ಅಲ್ಲ ಅದು ಈ ದೊಡ್ಡವ್ರ ನಿರ್ಣಯ, ಸೈನಿಕರ ಕಥೆ ಏನು.
ಅದೇ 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 ನೀವು ಒಂದ್ಸಲ ಹೇಳಿದ್ರಲ್ಲ, ನಿದ್ದೆ ಎಲ್ಲಕ್ಕಿಂತ ಮುಖ್ಯ ಆ್ಯಕ್ಚುಲಿ, ನಮಗೆ ಗೊತ್ತಿರಲ್ಲ ಅಂತ ನೀವು ಹೇಳಿದ ಒಂದ್ಸಲ.
ಹೌದು ಹೌದು ಹೌದು
ನಾವು ಏನೇ ಇಂಪಾರ್ಟೆಂಟ್ ಕೆಲಸ ಇದ್ರೂ ಕೂಡ ನಿದ್ದೆ ಬಂದರೆ ನಾಳೆ ಮಾಡೋಣ ಅಂತ ನಾವು ಬಿಟ್ಬಿಡ್ತೀವಲ್ವಾ.
ಹೌದು, ಭಾಳ ನೆಗ್ಲೆಕ್ಟಾಗಿ ನೋಡ್ತೀವಿ ಅದನ್ನ.
ಸೊ
ಅದು ಕರೆಕ್ಟ್.
ಜೀವಜಲ ಅಂತ ನಾವು ಕರಿತೀವಲ್ಲ ನೀರಿಗೆ, ಅದೇ ಅದರಷ್ಟೇ ಮುಖ್ಯ ಅದು ಆ್ಯಕ್ಚುಲಿ ಅಲ್ವಾ?
ಹೌದು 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 ಹೌದು, ದೇಹಕ್ಕೆ ಅದೊಂದು ಅದು ಭಾಳ ಮುಖ್ಯ.
ಹಾಂ,
ಊಟ ಇಲ್ಲದೇನೂ ಇಡೀ ದಿವ್ಸ ಕೆಲಸ ಮಾಡಿಬಿಡ್ತೀವಿ, ನಿದ್ದೆ ಇಲ್ಲ ಅಂದರೆ ಉತ್ಸಾಹ ಹೋಗುತ್ತಲ್ಲ.
ಹೌದೌದು, ಆಗಲ್ಲ. ಹಾಂ,
ಈಗ ಆಹಾರ ಇಲ್ಲದೇ ಇದ್ರೆ ಆಯಾಸ ಆಗ್ಬೋದು, ಮನಸ್ಸಿನ ಉತ್ಸಾಹ ಕಡಿಮೆ ಆಗ್ಬೇಕು ಅಂತಿಲ್ಲ.
ಹೌದು.
ನಿದ್ದೆಗೆಟ್ಟರೆ ನಾವು ಎಂದಿನಂತೆ ಇರೋದೇ ಇಲ್ಲ ಅವತ್ತು.
ಅದು ಇಂಥ ಒಂದು ಯುದ್ಧ ಮಾಡಬೇಕು ಅಂದರೆ ಅದು ಹೆಂಗೆ ಜಾಸ್ತಿ ಬೇಕು.
ಹೌದೌದು, ಜಾಸ್ತಿ ಬೇಕದು ಅವಾಗ.
ಬಟ್ ಅದು ಅದು ತೊಗೊಂಡು ತುಂಬ ಚೆನ್ನಾಗಿದೆ ಸರ್. ಅಂದರೆ ನೀವು ಹೇಳಿದ್ದು ಕೂಡ, ಅಂದರೆ ಯಾವ ಯುದ್ಧದಲ್ಲೂ ಕೂಡ ಯಾವ ಯಾವ ಯುದ್ಧದಲ್ಲೂ ಕೂಡ ನಿಯಮಗಳು ಮೀರ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ ಇದು ಮಹಾಭಾರತ ಯುದ್ಧನೇ ಇರ್ಬೋದು, ಧರ್ಮ ಯುದ್ಧ ಅಂತಲೇ ಕರಿಬೋದು. ಬಟ್ ಅಲ್ಲಿ ನಿಯಮಗಳು ಎಲ್ಲರೂ ಮೀರ್ ಮೀರ್ಬಿಡ್ತಾರೆ ಅಂತಂದ್ರೆ ಅರ್ಥ.
ಹೌದು ಹೌದು
ಯಾವ ದೇಶದ ಈಗಲೂ ಯಾವ ದೇಶಗಳು ಕೂಡ ರಾತ್ರಿ ಯುದ್ಧ ಮಾಡಲ್ಲ ಅಂತೇನಿಲ್ಲ, ರಾತ್ರಿನೇ ಜಾಸ್ತಿ ಅಟ್ಯಾಕ್ ಮಾಡ್ತಾರೆ.
ಹೌದು, ನಿಯಮ ಹಾಕ್ಕೊಳ್ತಾರೆ, ಮುರಿತಾರೆ.
ಹ್ಮ್ ಮತ್ತೆ ಮುರಿದಿಲ್ಲ ಅಂತ ಹೇಳ್ತಾರೆ ಪ್ರತಿಯೊಬ್ಬರು ಕೂಡ.
ಮುರಿದಿಲ್ಲ ಅಂತ ಹೇಳಲ್ಲ, ನೀ ಮುರಿದಿದೀಯ ಅಂತಾರೆ.
ಹ್ಮ್ ನೀ ಮುರಿದಿದ್ಯಾ ಅಂತಾನೆ ಹೇಳ್ತಾರೆ. ಹೌದು,
ನಮ್ಮ ಗುರುಗಳು ರಾಮಭದ್ರಾಚಾರ್ಯ ಹೇಳ್ತಾ ಇದ್ರು, ತ್ವಂ ಶುಂಠಃ ಅಂತ ಅನ್ನಂತೆ ಅವನು. ನೀನು ಅಂದ್ರೆ ಶುಂಠ ಅಂದ್ರೆ ತುಂಟ ಅನ್ನೋ ಥರ ಹೇಳ್ತೀವಲ್ಲ ಹಾಗೆ, ತುಂಟ ಅಂದ್ರೆ ನೀನು ಸರಿ ಇಲ್ಲ ಅನ್ನೋ ಥರದಲ್ಲಿ. ತುಂಟ ಅನ್ನೋದನ್ನ ನಾವೀಗ ಪಾಸಿಟಿವ್ ಆಗಿ ಬಳಸ್ತೀವಿ, ಮಕ್ಕಳ ಕೀಟ್ಲೆಗೆ ಬಳಸ್ತೀವಲ್ಲ, ನೀನು ಸರಿ ಇಲ್ಲ ಅಂತ. ಅವನು ತ್ವಮಪಿ ಶುಂಠಃ ಅನ್ನಂತೆ, ನೀನು ಅದೇ ಅಂತ. ಅಂದ್ರೆ ಈಗ ನೀನು ಅದೇ ಅಂದ್ರೆ ರಾಮಭದ್ರಾಚಾರ್ಯ ಹೇಳ್ತಿದ್ರು, ನಾನು ಹೌದು ಅಂತ ಒಪ್ಕೊಂಡಂಗೆ ಆಗ್ಲಿಲ್ವಾ ಅಂತ. ನಾನಲ್ಲ ನೀನು ಅಂತ ಹೇಳಲ್ಲ ಅವನು, ನೀನು ಅದೇ ಅಂತ.
ಕರೆಕ್ಟ್. ಎಸ್,
ಹಂಗೆ ಇವ್ರು ಏನಂದ್ರೆ, ಇವ್ರು ನೀನ್ ತಪ್ಪು ಮಾಡ್ದಿಲ್ಲ ಅಂತಂದ ಕೂಡಲೇ ಅವ್ರ ಎದುರು ಪಾರ್ಟಿಯವ್ರದ್ದು ನೂರು ಎತ್ತಿ ಹಿಡಿತಾರೆ, ನೀನ್ ಮಾಡ್ಲಿಲ್ವಾ ಅಂತ. ಆ ಭೂರಿಶ್ರವಸನ್ ಬಂದಾಗ ಅರ್ಜುನ್ ಹೇಳದ್ನಲ್ಲ, ಅಭಿಮನ್ಯು ಏನ್ ಮಾಡ್ತಾ ಇದ್ರಿ ಮತ್ತೆ ಅಂತ, ಅಷ್ಟೇ ಮುಗೀತೀಗ. ಅಂದ್ರೆ ನಾ ಮಾಡ್ಲಿಲ್ಲ ಅಂತ ಹೇಳಕ್ ಹೋಗಲ್ಲ ಅವರು.
ಯಾರು ಹೇಳಲ್ಲ. ಹೌದೌದು, ಧೈರ್ಯ ಸಾಲಲ್ಲ ಆ ಥರ ಹೇಳಕ್ಕೆ.
ಹಾ, ಮಾಡೇ ಮಾಡಿರ್ತಾರೆ.
ಹ್ಮ್ ಇವ್ರು ಡಿ ಕೆ ಶಿವಕುಮಾರ್ ನೋಡಿ, ಇವರು ಏನ್ ಹೇಳ್ತಾರೆ ಅಂದ್ರೆ ಹಲೋ ಅಂದ್ರೆ ಹಲೋ ಅನ್ನಲ್ವಾ ಅಂತಾರೆ. ಅವ್ರು ಅವ್ರು ನೋಡಿ, ಅವರು ಯಾರು ಮಾಡಿದಾರೆ ಅವ್ರು ಬೈತಾನೆ ಇಲ್ಲ, ಯಾರು ಅದನ್ನ ಮಾಡಿದಾರೆ ಅವ್ರು ಬೈತಾ ಇಲ್ಲ, ಅವರು ನಿಮ್ದು ತಪ್ಪಿದ್ದೀರಿ ಅಂತ ಅಂತ ಇದ್ದಾರೆ.
ಕರೆಕ್ಟ್.
ಹಾ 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 ಅವ್ರು ಮಾಡಿದ ತಪ್ಪು ಅಂದ್ರೆ ಇವ್ರು ಅಫ್ಕೋರ್ಸ್ ತಪ್ಪು ಮಾಡಿದಾರೆ, ಬಟ್ ಅವ್ರು ತಪ್ಪು ಮಾಡಿದ ಬಗ್ಗೆ ಇವ್ರಿಗೆ ಗಮನನೇ ಇಲ್ಲ.
ನೀವು ಹಲ ಅಂದಿದ್ರೆ ಅದು ಹೆಂಗ್ ಮುಂದುವರಿಯತ್ತೆ ಅಂತಾರೆ.
ಹಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರೆ ಗೊತ್ತಾಗುತ್ತೆ ಏನೋ ಇದೆ ಅಂತ ಹೇಳಿ.
ಹೌದು. ಇಷ್ಟು ಯುದ್ಧ ನಡೀತಾ ಇರುವಾಗ ಸಾತ್ಯಕಿ ತನ್ನ ಸಾರಥಿಗೆ ಹೇಳ್ತಾನೆ, ಸೋಮದತ್ತ ಅವನು ಅಲ್ಲಿ ಕಾಣಿಸ್ತಾನೆ ಅವನಿಗೆ ಸೋಮದತ್ತ ದೂರದಲ್ಲಿ. ಅವನು ಒಂದು ಧನುಷ್ಟಂಕರ ಮಾಡ್ಕೊಂಡಿರ್ತಾನೆ ಅಲ್ಲೆಲ್ಲೋ, ಅವನು ಯಾರ್ದೋ ಜೊತೆಗೆ ಯುದ್ಧಕ್ಕೆ ಸನ್ನದ್ಧನಾಗಿರ್ತಾನೋ ಏನೋ ಸೋಮದತ್ತ. ಅದನ್ನು ಕಂಡು ಆ ಸಾರಥಿಗೆ ಹೇಳ್ತಾನೆ, ಸೋಮದತ್ತ ಇರುವಲ್ಲಿ ನನ್ನ ರಥ ತಗೊಂಡೋಗು ಅಂತ ಸಾತ್ಯಕಿ ಹೇಳ್ತಾನೆ.
ಓಕೆ. ಹ್ಞೂ ಹ್ಞೂ
ಯಾಕೆಂದರೆ ನಹ್ಯಹತ್ವಾ ರಣೇ ಶತ್ರುಂ ಬಾಹ್ಲೀಕಂ ಕೌರವಾಧಮಂ ನಿವರ್ತಿಷ್ಯೇ ರಣಾತ್ ಸೂತ ಸತ್ಯಮೇತದ್ವಚೋ ಮಮ ಅಂತ ಸಾರಥಿ ಎದುರಿಗೆ ಒಂದು ಪ್ರತಿಜ್ಞೆ ಮಾಡ್ತಾನೆ ಅವನು.
ಹ್ಞೂ
ಶ ನನ್ನ ಶತ್ರು ಅವನು, ಅವನನ್ನು ಕೊಲ್ಲದೆ ಹಿಂದಿರುಗೋದಿಲ್ಲ, ರಥ ತಗೊಂಡು ಹೋಗು ಅಂತ. ಇಲ್ಲೂ ನಾವು ಮಾತಾಡ್ಕೊಂಡ್ವಲ್ಲ, ಆ ಮಕ್ ತಂದೆ ಮಕ್ಕಳು ಮೊಮ್ಮಕ್ಕಳಿಗೆ ಹೆಂಗೆ ಮುಂದುವರಿಯತ್ತೆ ಅನ್ನೋದಕ್ಕೆ ಸುಖ ಸುಮ್ಮನೆ ದೇವಕಿ ಸ್ವಯಂವರದ ಪ್ರಕರಣದಲ್ಲಿ ಹುಟ್ಕೊಂಡಿದ್ದ ಕಥೆ ನೋಡಿದ್ವಲ್ಲ. ಈ ಸಾತ್ಯಕಿಯ ಇವರಿಗೂ ಈ ಬಾಹ್ಲೀಕನ ಮನೆಯವರಿಗೂ ಇರೋ ದ್ವೇಷ ಏನಂದ್ರೆ, ಅದೇ ವಸುದೇವನಿಗೆ ದೇವಕಿ ಅಂತ ತರಬೇಕು ಅಂತ ಅವನು ಇವನ ಅಜ್ಜ ಸಾತ್ಯಕಿಯ ಅಜ್ಜ ಶಿನಿ ಹೋಗಿದ್ದ ಅಂತ. ಆ ಶಿನಿ ಹೋದಾಗ ಅವನು ಸಿಕ್ಕಿದ್ದಲ್ಲಿ ಬಾಹ್ಲಿ ಇವನು ಬಂದಿದ್ದ ಅಂತ, ಸೋಮದತ್ತ ಅಂತ.
ಓಕೆ ಓಕೆ ಹ್ಞೂ ಹ್ಞೂ
ಆ ಸೋಮದತ್ತ ಬಂದಾಗ ಒಂದು ಇದಾಗಿತ್ತಲ್ಲ ಅಲ್ಲಿ, ಅವನಿಗೊಂದು ಅವಮಾನ ಆಗಿತ್ತಲ್ಲ ತುಳಿದ ಅಂತ. ಅದಕ್ಕಾಗಿ ಅವನು ಭೂರಿ ತಪಸ್ ಮಾಡಿ ಭೂರಿಶ್ರವಸ್ಸನನ್ನು ಪಡ್ಕೊಂಡಿದ್ದ. ಭೂರಿಶ್ರವಸ್ಸು ಅದನ್ನು ಸತ್ಯಕನಿಗೆ ಮಾಡೋಕ್ಕಾಗಲಿಲ್ಲ, ಶಿನಿಗೆ ಮಾಡೋಕ್ಕಾಗಲಿಲ್ಲ, ಸತ್ಯಕನಿಗೆ ಮಾಡೋಕ್ಕಾಗಲಿಲ್ಲ, ಮೊಮ್ಮಗನಿಗೆ ಮಾಡ್ದ ಅವಮಾನವನ್ನು.
ಹ್ಞೂ
ಈಗ ಸಿಟ್ಟಿದ್ದಿದ್ದು ಶಿನಿ ಮೇಲೆ, ಅವತ್ತು ಒದ್ದವನು ಯಾರೋ ಶಿನಿ. ಈಗ ಶಿನಿ ಇದಾನೋ ಇಲ್ವೋ ಅಂತಾನೆ ಗೊತ್ತಿಲ್ಲ. ಶಿನಿ ಕಾಲ ಮುಗಿದು ಅವನ ಮಗ ಸತ್ಯಕ್ಕನ್ ಮುಗಿದು ಈಗ ಸಾತ್ಯಕಿ ಕಾಲ ನಡೀತಾ ಇದೆ. ಆದರೆ ಅವಮಾನಿತನಾದ ಸೋಮದತ್ತನ ಮಗ ಭೂರಿಶ್ರವಸ್ಸು ತನಗಿಂತ ಸಣ್ಣವನಾದ ಸಾತ್ಯಕಿ ಮೇಲೆ, ಅಂದ್ರೆ ಮೂರನೇ ಜನರೇಷನ್ ಮೇಲೆ ಸೇಡು ತೀರ್ಸ್ಕೊಂಡಿದ್ದಾನೆ. ಸಾತ್ಯಕಿಗೂ ಈಗ ಸೇಡಿದೆ. ಅಂದ್ರೆ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅದು ಶಿನಿ ಮತ್ತು ಸೋಮದತ್ತನ ವಿರೋಧವಾಗಿ ಉಳ್ಕೊಂಡಿಲ್ಲ, ಬಾಹ್ಲೀಕನ ಮನೆತನ ಮತ್ತು ಶಿನಿಯ ಮನೆತನದ ವಿರೋಧವಾಗಿ ಕೂತ್ಕೊಂಡಿದೆ ಅಂತ. ಹಾಗಾಗಿ ಇವನು ಹೇಳ್ತಾನೆ, ಶತ್ರು ಅಂತ ಕರೀತಾನೆ ಅವನನ್ನ, ಸೋಮದತ್ತನನ್ನ ಶತ್ರು ಅಂತ. ಈಗ ಆಯ್ತು, ಈಗ ಭೂರಿಶ್ರವಸ್ಸನ್ ಕೊಂದಾಗಿದೆ, ಬಾಹ್ಲೀಕನ್ ಕೊಂದಾಗಿದೆ, ಅಂದ್ರೆ ಸೋಮದತ್ತನ ಅಪ್ಪನೂ ಕೊಂದಾಯ್ತು, ಅವನ ಮಗನೂ ಕೊಂದಾಯ್ತು. ಆದರೆ ಸಾತ್ಯಕಿಗೆ ತಣಿತಾ ಇಲ್ಲ ಅದು, ಇವನೊಬ್ಬ ಉಳಿದಿದ್ದಾನಲ್ಲ ಅಂತ.
ಒಬ್ಬರು ಪ್ರಶ್ನೆ ಹಾಕಿದ್ದಾರೆ, ಇದು ಇದೇ ಕರೆಕ್ಟ್ ಟೈಮ್ ಅನ್ಸುತ್ತೆ. ಒಬ್ಬರು ಪ್ರಶ್ನೆ ಏನು ಹಾಕಿದ್ದಾರೆ, ಸಾತ್ಯಕಿ, ನಾವು ಸಾತ್ಯಕಿ ಬಗ್ಗೆ ಕಳೆದ ಕೆಲವು ಎಪಿಸೋಡ್ಗಳಲ್ಲಿ ನೀವು ಹೇಳಿರೋದ್ರಿಂದ ಸಾತ್ಯಕಿ ಅಂದ್ರೆ ನಮ್ಮ ಮಗ್ ಮಗುವಿಗೆ ಹೆಸರಿಡ್ಬೋದಾ ಅಂತ ಕೇಳಿದ್ದಾರೆ ಅವರು.
ಹಾ, ಇಡ್ಬೋದು ಇಡ್ಬೋದು.
ಹ್ಮ್ ಇಡ್ಬೋದಲ್ವ?
ಅಂದರೆ ಎರಡು ಥರ ಈ ಹೆಸರಿಡೋದ್ರಲ್ಲಿ ಎರಡು ಥರ ಇರುತ್ತೆ. ಒಂದು ಅರ್ಥವತ್ತಾಗಿ ಒಂದು ಇಡ್ತೀವಿ, ಇನ್ನೊಂದು ಪುರಾಣದಲ್ಲಿರುವ ಒಳ್ಳೆಯ ವ್ಯಕ್ತಿಗಳದ್ದು ಅಂತ ಇಡ್ತೀವಿ. ಸತ್ಯಕ್ಕೆ ಹೆಸರನ್ನು ಖಂಡಿತವಾಗಿಯೂ ಇಡ್ಬೋದು, ಬಹಳ ಒಳ್ಳೆಯ ವ್ಯಕ್ತಿತ್ವದವನೇ ಅವನು.
ಇಡ್ಬೋದು. ಹ್ಮ್
ಈ ದ್ವೇಷಾಸೂಯೆಗಳು ಅನ್ನುವ ಈ ನಾವು ಸೂಕ್ಷ್ಮವಾಗಿ ನೋಡ್ತೀವಲ್ಲ ಅದು ಬೇರೆ, ಆದರೆ ಅವನು ತುಂಬ ಒಳ್ಳೆಯ ಇವನು, ಕೃಷ್ಣನಿಗೆ ಬಹಳ ಹತ್ತಿರವಾದವನು. ಸತ್ಯಕನ ಮಗ ಸಾತ್ಯಕಿ ಅಂತ ಬರುತ್ತೆ. ಸತ್ಯಕ ಅನ್ನುವಾಗ ಸತ್ಯವಂತ ಅನ್ನುವ ತರಹದ ಅರ್ಥ ಅದು. ಸತ್ಯ ಅಂತ ಹೆಸರಿಡ್ತೀವಲ್ಲ ಅದಕ್ಕೆ ಕ ಅಂತ ಅಂದರೆ ಸತ್ಯ ಅಂತಲೇ ಅರ್ಥ ಅದು. ಹಾಗಾಗಿ ಖಂಡಿತ ಇಡ್ಬೋದು. ಆ ಶಬ್ದದ ಅರ್ಥದ ಪ್ರಕಾರ ಅಪ್ಪ ಸತ್ಯವಂತ ಅಂತ ಆಗತ್ತೆ. ಹಾಗಾಗಿ ಹೆಸರಿಟ್ಟರೆ ಹೆಸರಿಟ್ಟವರು ಸತ್ಯವಂತರು, ಇವು ಅವರೇ ಅವ್ರ ಮಗುಗಿಟ್ರೆ ಇವ್ರು ಸತ್ಯವಂತರು ಅಂತ ಹೇಳ್ದೆ
ಹ್ಮ್ ಹ್ಮ್ ಇವ್ರು ಸತ್ಯವಂತರು ಅಂತ ಆಗುತ್ತೆ. ಆ ಸತ್ಯ ಅವನು ಸಾತ್ಯಕ್ಕೆ ತುಂಬ ದೊಡ್ಡವನಾಗಿ ಅವನು ನಿನ್ನ ಹೆಸರು ಹೆಂಗೆ ಬಂತು ಅಂದರೆ ಅದೇ ಅಲ್ಲಿ ಮಹಾಭಾರತ ರಹಸ್ಯಗಳು ನಡೀತಾ ಇದೆ ಅದರಲ್ಲಿ ಸಂಪ ಸರ್ ಹೇಳಿದ್ದಾರೆ ಅಂತ ಅವನು ಒಂದು ಹದಿನೆಂಟು ವರ್ಷ ಆದಾಗ ಹೇಳಿದ್ರೆ ಇಲ್ಲ, ಅವಾಗ ಹೇಳ್ತಿದ್ರು, ಈಗ ಬೇರೆ ಹೇಳ್ತಾ ಇದ್ದಾರೆ, ರಾಮಾಯಣ ಹೇಳ್ತಾ ಇದ್ದಾರೆ,
ಹೇಳಿದ್ರೆ. ಓ, ಇನ್ನು ಹದಿನೆಂಟು ವರ್ಷದ ಮೇಲೆ ರಾಮಾಯಣ ನಡೀತಿರತ್ತ.
ಉಪನಿಷತ್ತುಗಳು, ವೇದಗಳು, ಭಗವತ್ ಏನ್ ಹೇಳಿ ಭಾಗವತ ಪುರಾಣ ಇದೆಲ್ಲ ನಡೀತಾ ಇರುತ್ತೆ. ಮುಂಚೆ ಫಸ್ಟ್ ಶುರುವಾಗಿದ್ದು ಮಹಾಭಾರತ ರಹಸ್ಯಗಳು ಹದಿನೆಂಟು ವರ್ಷದ ಹಿಂದೆ, ಅದ್ರಲ್ಲಿ ಬಂತು ಅಂತ ಹೇಳ್ತಾರೆ.
ಹೌದು, ಅವರು ಅವರು ಶತಶತಮಾನಗಳ ಕಾಲ ದ್ವೇಷ ತಗೊಂಡು ಹೋಗ್ತಿದ್ರಂತೆ, ನಾವು ಇದನ್ನಾದ್ರೂ ತಗೊಂಡೋಗೋಣ.
ಮಹಾಭಾರತ ರಹಸ್ಯಗಳಲ್ಲಿ ನಾವು ಧೃಷ್ಟದ್ಯುಮ್ನ ಮತ್ತು ಅಶ್ವತ್ಥಾಮನ ಬಗ್ಗೆ ಮಾತಾಡ್ತಾ ಇದ್ವಿ. ಬಟ್ ಭಾಳಷ್ಟು ಪಾತ್ರಗಳಲ್ಲಿ ಬಂದು, ಬಟ್ ಈ ಒಂದು ವೆಂಜಿಯನ್ಸ್ ಅಥವಾ ಸೇಡು ಅನ್ನೋ ಒಂದು ಆ ಒಂದು ಮನೋಭಾವ ಅದು ಹೇಗಿರುತ್ತೆ ಮತ್ತು ಹೇಗೆ ಅದು ಸರ್ವನಾಶಕ್ಕೆ ಕಾರಣ ಆಗತ್ತೆ ಅನ್ನೋದನ್ನು ನಾವು ಈ ಎಪಿಸೋಡಲ್ಲಿ ನೋಡಿದ್ವಿ. ನೋಡಿದ್ವಿ ಅಂದರೆ ಅದನ್ನು ಗಮನಿಸಿದ್ವಿ. ಮತ್ತು ಕೆಲವು ವರ್ಷಗಳಿಂದ, ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಾವು ಚಿಕ್ಕವರಿದ್ದಾಗ ಅಬ್ಸರ್ವ್ ಮಾಡಿದ್ದು, ಪ್ರತಿ ಸಿನಿಮಾನು ಸೇಡಿನ ಕುರಿತಾಗೆ ಬರ್ತಿತ್ತು.
ಹ್ಮ್ ಹೌದು.
ತಂದೆಗೆ ಏನೋ ಮಾಡಿದ್ರು ಅಂತ ಹೇಳಿ ಮಗ ದೊಡ್ಡವನಾಗಿ ಸೇಡು ತೀರಿಸ್ಕೊಳ್ಳೋದು ಅಷ್ಟೇ ಇರ್ತಿತ್ತು. ಆಮೇಲೆ ಸೇಡಿನ ಒಂದು ಬದಲಾಪುರ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ಸೇಡ್ ಹೆಂಗೆ ಸರ್ವನಾಶಕ್ಕೆ ಕಾರಣ ಆಗತ್ತೆ ಅನ್ನೋದು ತೋರಿಸಿದ್ದಾರೆ. ಅದು ನಮ್ಮ ವರುಣ್ ಧವನ್ ಇದ್ದಾನೆ ಅದರಲ್ಲಿ. ನಿರ್ದೇಶಕ ತುಂಬ ಒಳ್ಳೆ ನಿರ್ದೇಶಕ, ನಂಗೆ ನೆನಪು ಬರ್ತಾ ಇಲ್ಲ. ಅವರು ಸೇಡ್ ಹೇಗೆ ಸರ್ವನಾಶಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಆ ಸಿನಿಮಾ ಕೂಡ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಹಾಗಾದರೆ ನೋಡ್ತಾ ಇರಿ, ನಿಮ್ಮ ಕಮೆಂಟ್ಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ gaurish Akki studio, ನೋಡ್ತಾ ಇರಿ ಮಹಾಭಾರತ ರಹಸ್ಯಗಳು. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.